1947ರಲ್ಲಿ ಭಾರತದಿಂದ ವಿಭಜನೆಯಾದ ಪಾಕಿಸ್ತಾನ ಅಂದಿನಿಂದಲೂ ನಮ್ಮ ನೆಲದ ಮೇಲೆ ಅಪ್ರಚೋದಿತ ದಾಳಿ ನಡೆಸುತ್ತಲೇ ಇದೆ. ಫಲಿತಾಂಶವಾಗಿ ತೀವ್ರ ಮುಖಭಂಗ ಅನುಭವಿಸಿದಂತಾಗಿದೆ. 1947ರಲ್ಲಿ ಭಾರತದಿಂದ ವಿಭಜನೆಯಾದ ಪಾಕಿಸ್ತಾನ ಅಂದಿನಿಂದಲೂ ನಮ್ಮ ನೆಲದ ಮೇಲೆ ಅಪ್ರಚೋದಿತ ದಾಳಿ ನಡೆಸುತ್ತಲೇ ಇದೆ. ಫಲಿತಾಂಶವಾಗಿ ತೀವ್ರ ಮುಖಭಂಗ ಅನುಭವಿಸಿದೆ. 1999ರ ಕಾರ್ಗಿಲ್ ಯುದ್ಧದ ಬಳಿಕ ಮತ್ತೊಮ್ಮೆ ಭಾರತ ಪಾಕ್ ಮುಖಾಮುಖಿ ಆಗಲಿವೆಯೇ ಎಂಬ ಅನುಮಾನ ಮೂಡಿದೆ. ಈವರೆಗೆ ಭಾರತದ ಸೈನಿಕರು ಪಾಕ್ ವಿರುದ್ಧ ಐದು ಯುದ್ಧಗಳಲ್ಲಿ ಪಾಲ್ಗೊಂಡಿದ್ದಾರೆ. ಲೈನ್ ಆಫ್ ಕಂಟ್ರೋಲ್ ಅನ್ನು ವಶಕ್ಕೆ ಪಡೆದ 1947-48ರ ಮೊದಲ ಇಂಡೋ ಪಾಕ್ ಯುದ್ಧ. ಕಾಶ್ಮೀರದ ಕಾರಣಕ್ಕಾಗಿ 1965ರಲ್ಲಿ ಎರಡನೇ ಇಂಡೋ ಪಾಕ್ ಯುದ್ಧ ನಡೆದು ತಾಷ್ಕೆಂಟ್ ಒಪ್ಪಂದದೊಂದಿಗೆ ಕೊನೆಗೊಂಡಿತು. 1971ರಲ್ಲಿ ಬಾಂಗ್ಲಾ ವಿಮೋಚನೆಗಾಗಿ ಪಾಕ್ ಜೊತೆ ಯುದ್ಧ ಮಾಡಿದ ಭಾರತ ಗೆಲುವು ಸಾಧಿಸಿತು. ಮತ್ತೊಮ್ಮೆ 1999ರಲ್ಲಿ ಕಾರ್ಗಿಲ್ ಯುದ್ಧ ನಡೆಯಿತು. ಫಲಿತಾಂಶವೆಂದರೆ ಪಾಕ್ ಸೇನೆ ಹಿಡಿತದಲ್ಲಿದ್ದ ಗಡಿಗಳು ನಮ್ಮ ವಶಕ್ಕೆ ಬಂದವು. ಇದೀಗ ಗಡಿಯಲ್ಲಿ ಮತ್ತೊಮ್ಮೆ ಯುದ್ಧದ ಕಾರ್ಮೋಡ ಸೃಷ್ಟಿಯಾಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ 3 ದಿನಗಳ ನಂತರ ಪಾಕಿಸ್ತಾನ ಸೇನೆಯು ನಿಯಂತ್ರಣ ರೇಖೆಯ ಉದ್ದಕ್ಕೂ ಗುಂಡಿನ ದಾಳಿ ನಡೆಸಿದೆ. ಇತ್ತ ಭಾರತೀಯ ಸೇನೆಯು ತಕ್ಕ ಪ್ರತೀಕಾರ ತೀರಿಸಿಕೊಂಡಿದೆ. ಜಮ್ಮು ಮತ್ತು ಕಾಶ್ಮೀರ ಬಂಡೀಪುರ ಜಿಲ್ಲೆಯಲ್ಲಿ ಭದ್ರತಾ ಪಡೆಗಳು ಮತ್ತು ಭಯೋತ್ಪಾದಕರ ನಡುವೆ ಶುಕ್ರವಾರ ಗುಂಡಿನ ಚಕಮಕಿ ನಡೆದಿದೆ. ಬಾಜಿಪುರದ ಕಾಡುಗಳಲ್ಲಿ ಭಯೋತ್ಪಾದಕರು ಅಡಗಿರುವ ಶಂಕೆಯಿಂದ ಭದ್ರತಾ ಪಡೆಗಳು ಶೋಧ ನಡೆಸಿವೆ. ಉಗ್ರಗಾಮಿಗಳ ವಿರುದ್ಧ ಸಮರ ಸಾರಿರುವ ಕೇಂದ್ರ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ಲಷ್ಕರ್ ಎ ತೊಯ್ಬಾ ಕಮಾಂಡರ್ ಸೇರಿದಂತೆ ಐವರು ಭಯೋತ್ಪಾದಕರ ಮನೆಗಳನ್ನು ನೆಲಸಮ ಮಾಡಿದೆ. ಇನ್ನೊಂದೆಡೆ ಭಾರತದಲ್ಲಿ ನೆಲೆಸಿರುವ ಪಾಕ್ ವಲಸಿಗರನ್ನು ಗಡಿಪಾರು ಮಾಡಲಾಗುತ್ತಿದೆ. ಪಹಲ್ಗಾಮ್ ಘಟನೆ ಬಳಿಕ ಮೋದಿ ಸರ್ಕಾರ ಸೇನೆಗೆ ಮುಕ್ತ ಕಾರ್ಯಾಚರಣೆಗೆ ಅನುವು ಮಾಡಿಕೊಟ್ಟಿದೆ. ಯುದ್ಧ ಭೀತಿಯ ಸಂದರ್ಭದಲ್ಲಿ ಪಾಕ್ ಪರ ಮಾತನಾಡಿದ ಅಸ್ಸಾಂನ ವ್ಯಕ್ತಿಯೊಬ್ಬನನ್ನು ಬಂಧಿಸಲಾಗಿದೆ. ಕನಿಕರಕ್ಕೆ ತಿಲಾಂಜಲಿ ಇಟ್ಟು ಪಾಕಿಸ್ತಾನವನ್ನು ಸದೆಬಡಿಯಲು ಭಾರತೀಯರು ಒತ್ತಾಯಿಸುತ್ತಿದ್ದಾರೆ. ಪಾಕಿಸ್ತಾನದ ಆರ್ಥಿಕ ಬೆಳವಣಿಗೆಯ ಜೀವನಾಡಿಯಾಗಿರುವ ಸಿಂಧು ಮತ್ತು ಅದರ ಉಪನದಿಗಳ ನೀರಿಗೆ ತಡೆಯೊಡ್ಡುವ ಮೂಲಕ ಭಾರತವು ಶತ್ರು ರಾಷ್ಟ್ರಕ್ಕೆ ಭವಿಷ್ಯದ ದೈನ್ಯ ಸ್ಥಿತಿಯ ದರ್ಶನ ಮಾಡಿಸಿದೆ. ಹೀಗಿದ್ದು ಪಾಕಿಸ್ತಾನವು ಭಂಡ ಧೈರ್ಯದಿಂದಲೇ ಯುದ್ಧಕ್ಕೆ ಸಿದ್ಧ ಎಂದು ಅರಚಾಡಿಕೊಳ್ಳುತ್ತಿದೆ.